ಬಿಡಿ, ಬಿಡಿ, ಕೈ ಬಿಡಿ.
ಕೈ ಬಿಡಿ, ನಿಂತ್ಕೊಳ್ಳಿ, ಎಲ್ಲ ಕಾಣ.
ನಿಂತ್ಕೊಳ್ಳಿ ಸಾಕು. ನಿಂತ್ಕೊಳ್ಳಿ.
ಕೈ ಬಿಡೋಣ, ಕೈ ಬಿಡೋಣ, ಚೆನ್ನಾಗಿ ಕಾಣಿಸುತ್ತೆ.
ಕೈ ಬಿಟ್ಬಿಡಿ, ಕೈ ಬಿಟ್ಬಿಡಿ, ಕಾಣಲ್ಲ ಹಿಂದೆ.
ಹಾಗೆ ಅದು.
ಇನ್ನೂ ಒಂಚೂರು ಹಿಂದಕ್ಕೆ ಬಂದ್ರೆ ಚೆನ್ನಾಗಿ ಬರುತ್ತೆ. ಒಂಚೂರು ಅಕ್ಕ, ಈ ಶೇಪ್ ಬಂದ್ರೆ ಚೆನ್ನಾಗಿ ಬರುತ್ತೆ.
ಸರಿ, ಕೈ.
ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಬಿ.ಎನ್. ರವಿಕುಮಾರನವರ ಅಧ್ಯಕ್ಷತೆಯಲ್ಲಿ ತುಂಬ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ದಾರೆ. ಮತ್ತು ಈ ಎಲ್ಲ ದಲಿತ ಸಂಘಟನೆಗಳ ಕಡೆಯಿಂದ ಇವತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಂದಿದ್ವಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿದ್ದೀವಿ. ಮತ್ತು ಈಗ ಏನು ಈ ತಾಲೂಕಿನಲ್ಲಿ ಸುಮಾರು ಜನ ಎಲ್ಲ ರಾಜಕಾರಣಿಗಳಾಗ್ಬೋದು, ಅಧಿಕಾರವನ್ನು ಅನುಭವಿಸಿ ಹೋಗಿರುವಂಥವರು ಯಾವತ್ತೂ ಕೂಡ ಅಂಬೇಡ್ಕರ್ ಭವನದ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ವಿಧಾನಸಭೆಯ ಸದನದಲ್ಲಿ ವಿಶೇಷವಾಗಿ ಶಿಡ್ಲಘಟ್ಟ ತಾಲೂಕಿನ ದಲಿತ ಏನು ಅಂಬೇಡ್ಕರ್ ಭವನದ ಬಗ್ಗೆ ತಮ್ಮ ಒಂದು ಏನು ಸನ್ಮಾನ್ಯ ಶಾಸಕರಾದಂಥ ಬಿ.ಎನ್. ರವಿಕುಮಾರ್ ಅಣ್ಣವರು ಅಂಬೇಡ್ಕರ್ ಭವನದ ಬಗ್ಗೆನೇ ತುಂಬ ಒತ್ತು ಕೊಟ್ಟು ತುಂಬ ಅರ್ಥಪೂರ್ಣವಾಗಿ ಈ ತಾಲೂಕಿನಲ್ಲಿ ಒಂದು ಭವನ ಆಗಬೇಕು ಅಂತ ಹೇಳ್ಬಿಟ್ಟು ವಾಯ್ಸ್ ಮಾಡಿರುವಂಥ ಒಬ್ಬ ಶಾಸಕರಿಗೆ ನಾವು ಇವತ್ತು ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. ಇಷ್ಟೇ ಹೇಳಕ್ಕೆ ಬಯಸ್ತೀನಿ.